ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ರಾಮ, ಲಕ್ಷ್ಮಣ ಮತ್ತು ಸೀತೆ ಈ ಮೂರು ಜನ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗ್ತಾರೆ. ವನವಾಸಕ್ಕೆ ತೆರಳಿದ ಸಮಯದಲ್ಲಿ ಸೀತೆ ಎಂದಿಗೂ ತನ್ನ ಸೀರೆಯನ್ನು ಚೇಂಜ್ ಮಾಡೋದೇ ಇಲ್ಲ, ಅಂದರೆ ಬದಲಾಯಿಸುವುದೇ ಇಲ್ಲ. ಸೀತೆ ತನ್ನ ಸೀರೆಯನ್ನು ಬದಲಾಯಿಸದೇ ಇರಲು ಕಾರಣವಿದೆ. ಈ ಕಾರಣವನ್ನು ಈ ವಿಡಿಯೋದಲ್ಲಿ ಇವತ್ತು ತಿಳಿದುಕೊಳ್ಳೋಣ. ಯಾವಾಗ ರಾಮ ತನ್ನ ತಂದೆಯ ಮಾತಿಗೆ ಓಗೊಟ್ಟು ವನವಾಸಕ್ಕೆ ಹೋಗಲು ರೆಡಿ ಆಗ್ತಾನೆ, ಅಂತಹ ಸಮಯದಲ್ಲಿ ಸೀತಾದೇವಿ ಮತ್ತು ಸಹೋದರ ಲಕ್ಷ್ಮಣನು ಕೂಡ ಆತನ ನಿರ್ಧಾರಗಳನ್ನು ಅನುಸರಿಸಿ ಅವನೊಂದಿಗೆ ವನವಾಸಕ್ಕೆ ಹೋಗಲು ನಿರ್ಧರಿಸ್ತಾರೆ. ಸೀತಾದೇವಿಯು ತನ್ನ ಪತಿಯೊಂದಿಗೆ ಕಾಡಿನಲ್ಲಿ ವಾಸಿಸಲು ನಿರ್ಧರಿಸುವ ಮೂಲಕ ಉತ್ತಮ ಅರ್ಧಾಂಗಿನಿ ಎಂದು ಸಹ ಕರೆಸಿಕೊಳ್ಳುತ್ತಾಳೆ. ವನವಾಸಕ್ಕೆ ಹೋಗುವ ನಿಯಮಗಳ ಪ್ರಕಾರ ಅವರು ತಮ್ಮ ಎಲ್ಲ ಐಷಾರಾಮಿ ವಸ್ತುಗಳನ್ನು ನಿರಾಕರಿಸಿ ಹೋಗಬೇಕು. ಹಾಗಾಗಿ ಮೂವರು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಸನ್ಯಾಸಿಗಳಂತೆ ಕಾಡಿಗೆ ಹೋಗುತ್ತಾರೆ. ಆದರೆ ಸೀತಾದೇವಿ ಧರಿಸಿದ ಸೀರೆಯ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಸೀತಾ ರಾಮನೊಂದಿಗೆ ವನವಾಸಕ್ಕೆ ಹೋಗುವಾಗ ಯಾವುದೇ ಸೀರೆಯನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಆಕೆ ಒಂದೇ ಸೀರೆಯಲ್ಲಿ 14 ವರ್ಷಗಳನ್ನು ಕಳೆದಳು. ಏನಿದರ ರಹಸ್ಯ, ಒಂದೇ ಸೀರೆಯಲ್ಲಿ ಹೇಗೆ ಕಳೆದಳು ಎಂಬುದನ್ನು ತಿಳಿದುಕೊಳ್ಳೋಣ. ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಹೋಗುವಾಗ ಶೃಂಗವೇರಿಪುರದಲ್ಲಿ ದೋಣಿಯ ಮೂಲಕ ಗಂಗಾ ನದಿಯನ್ನು ದಾಟಿದ ನಂತರ ಅವರು ಪ್ರಯಾಗ ರಾಜ್ಯವನ್ನು ತಲುಪ್ತಾರೆ. ಅಲ್ಲಿಂದ ಶ್ರೀರಾಮನು ಪ್ರಯಾಗ ಸಂಗಮ ಬಳಿ ಯಮುನಾ ನದಿಯನ್ನು ದಾಟಿ ನಂತರ ಚಿತ್ರಕೂಟವನ್ನು ತಲುಪುತ್ತಾರೆ. ರಾಮನು ಮನವೊಲಿಸಿ ಮನೆಗೆ ಹಿಂತಿರುಗುವಂತೆ ಮಾಡಲು ಭರತನು ಕೂಡ ಆ ಚಿತ್ರಕೂಟಕ್ಕೆ ಆಗಮಿಸುತ್ತಾನೆ. ಆಗಲೂ ರಾಮನು ಹಿಂತಿರುಗದೇ ಇದ್ದಾಗ ರಾಮನ ಚರಣ ಪಾದುಕೆಗಳನ್ನು ಅಲ್ಲಿಂದ ತೆಗೆದುಕೊಂಡು ಹೋಗಿ ರಾಜರು ಕುಳಿತುಕೊಳ್ಳುವ ಸ್ಥಾನದಲ್ಲಿಟ್ಟು ರಾಜ್ಯವನ್ನು ಆಳುತ್ತಾನೆ. ಅತ್ರಿ ಎಂಬ ಮಹಾ ಋಷಿಯು ಅದೇ ಸತ್ನಾದಲ್ಲೇ ಇರುತ್ತಾನೆ, ಚಿತ್ರಕೂಟದ ಬಳಿ ಇರುವ ಸತ್ನಾದಲ್ಲೇ ಇರುತ್ತಾನೆ. ಆತನ ಪತ್ನಿಯೇ ಅನಸೂಯ. ಇವರು ರಾಮ ಮತ್ತು ಸೀತಾರಿರುವಂತಹ ಗುಡಿಸಲ ಪಕ್ಕದಲ್ಲೇ ತಮ್ಮ ಗುಡಿಸಲನ್ನು ಮಾಡಿಕೊಂಡು ವಾಸಿಸಿಕೊಂಡು ಇರುತ್ತಾರೆ. ಈ ಸಮಯದಲ್ಲಿ ಸೀತೆ ಮತ್ತು ಅತ್ರಿ ಋಷಿಯ ಪತ್ನಿ ಅನಸೂಯಾಳ ಜೊತೆಯಲ್ಲಿ ಇದ್ದಾಗ ಸೀತೆಗೆ ಪ್ರತಿವ್ರತ ಧರ್ಮದ ಕುರಿತು ಜ್ಞಾನವನ್ನು ನೀಡುತ್ತಿರುತ್ತಾಳೆ. ಸತಿ ಅನಸೂಯಾಳ ಪರಿಶುದ್ಧತೆಯ ಅತ್ಯುನ್ನತ ಸ್ಥಾನಮಾನವನ್ನು ಹೊಂದಿರ್ತಾಳೆ. ಅವಳು ದತ್ತಾತ್ರೇಯ ಮತ್ತು ಚಂದ್ರದೇವ ಮತ್ತು ದುರ್ವಾಸ ಋಷಿಗಳು ತಾಯಿ ಸಹ ಆಗಿರ್ತಾಳೆ. ಅನಸೂಯಾಳು ಸೀತೆಗೆ ತಾಯಿಯ ಪ್ರೀತಿಯನ್ನು ತೋರಿಸುವ ಮೂಲಕ ಪ್ರತಿವ್ರತ ಮಾರ್ಗವನ್ನು ಸಹ ಕಲಿಸುತ್ತಿರ್ತಾಳೆ. ಇದಲ್ಲದೆ ತಾಯಿ ಅನಸೂಯಾಳು ಸೀತಾದೇವಿಗೆ ದೈವಿಕ ಸೀರೆಯನ್ನು ಉಡುಗೊರೆಯಾಗಿ ನೀಡುತ್ತಾಳೆ. ಈ ದೈವಿಕ ಸೀರೆಯ ಮಹತ್ವ ಏನೆಂದರೆ, ತಾಯಿ ಅನಸೂಯಾಳು ತಪಸ್ಸಿಗೆ ಮೆಚ್ಚಿ ಅಗ್ನಿದೇವನೇ ಈ ಸೀರೆಯನ್ನು ಅನಸೂಯಾಳಿಗೆ ನೀಡಿದ್ದನೆಂದು ಹೇಳಲಾಗುತ್ತದೆ. ಈ ಸೀರೆಯ ವಿಶೇಷತೆ ಏನೆಂದರೆ, ಅನಸೂಯ ಸೀತೆಗೆ ನೀಡಿರುವ ಸೀರೆ ಎಂದಿಗೂ ಹರಿಯುವುದಿಲ್ಲ, ಎಂದಿಗೂ ಅದು ಕೊಳೆ ಆಗುವುದಿಲ್ಲ. ಅದರ ಮೇಲೆ ಯಾವುದೇ ರೀತಿಯಾದ ಕಲೆ ಉಳಿಯದೇ ಇರುವಂತಹ ಸೀರೆ ಇದಾಗಿರುತ್ತದೆ. ಯಾಕೆಂದರೆ ಸಾಕ್ಷಾತ್ ಅಗ್ನಿದೇವನು ಅನಸೂಯಾಳಿಗೆ ಆಶೀರ್ವಾದ ಈ ಸೀರೆಯ ವಿಶೇಷತೆಯಿಂದಾಗಿಯೇ ಸೀತಾದೇವಿ 14 ವರ್ಷಗಳ ಕಾಲ ವನವಾಸದಲ್ಲಿದ್ದಾಗ ಇದೇ ಸೀರೆಯಲ್ಲಿ ಅವಳು ಕಳೆಯುತ್ತಾಳೆ. ಈ ಸೀರೆಯಲ್ಲಿ ಯಾವುದೇ ದೋಷಗಳು ಕಾಣುವುದಿಲ್ಲ. ಸೀತಾದೇವಿಯ ವನವಾಸದ ಸಮಯದಲ್ಲಿ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ಈ ಸೀರೆಯನ್ನು ಅತ್ರಿ ಮಹರ್ಷಿಯ ಪತ್ನಿ ಉಡುಗೊರೆಯಾಗಿ ನೀಡಿದ ಸೀರೆ ಇದಾಗಿದ್ದರಿಂದ, ದೈವಿಕ ಶಕ್ತಿಯುಳ್ಳ ಸೀರೆಯಾಗಿದ್ದರಿಂದ ಅದೇ ಸೀರೆಯಲ್ಲಿ ಅವಳು 14 ವರ್ಷಗಳ ಕಾಲ ವನವಾಸವನ್ನು ಕಳೆಯುತ್ತಾಳೆ. ಸೀತಾದೇವಿ ಈ ಸೀರೆಯನ್ನು ತೊಟ್ಟು ಕಾಡಿನಲ್ಲಿ ಎಲ್ಲಿಗೆ ಹೋದರೂ ಅದಕ್ಕೆ ಏನೂ ತೊಂದರೆ ಆಗುತ್ತಿರಲಿಲ್ಲ. ತಾಯಿ ಸೀತಾ ತನ್ನ ಇಡೀ ವನವಾಸದ ಸಮಯದಲ್ಲಿ ಇದೇ ಸೀರೆಯನ್ನು ಧರಿಸಿದ್ದಳು. ಈ ಕಾರಣಕ್ಕಾಗಿಯೇ ಸೀತಾದೇವಿಯು ಬಟ್ಟೆ ಎಂದಿಗೂ ಕೊಳೆಯಾಗುತ್ತಿರಲಿಲ್ಲ ಮತ್ತು ಬದಲಾಯಿಸುತ್ತಿರಲಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೀತಾರಾಮರ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.